ಕೇಳುಗರಿಗೆಲ್ಲ ಇಂದಿನ ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತಿನ ಈ ಕಾರ್ಯಕ್ರಮದಲ್ಲಿ ಶಿಕ್ಷಕರ ದಿನಾಚರಣೆಯ ಅಂಗವಾಗಿ ಸಾಗರದ ಅಪರ್ಣಾ ವೆಂಕಟೇಶ್ ಅವರೊಂದಿಗೆ ಮಾತುಕತೆ ಕೇಳುವಿರಿ.
ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವಂ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಎಲ್ಲ ಶಿಕ್ಷಕರಿಗೂ ಕೂಡ ಶಿಕ್ಷಕರ ದಿನಾಚರಣೆಯ ಶುಭಾಶಯಗಳು. ಕೇಳುಗರೆ, ಇಂದು ನಮ್ಮೊಟ್ಟಿಗೆ ಒಬ್ಬ ಆದರ್ಶ ಶಿಕ್ಷಕಿಯಾಗಿ ಮತ್ತು ಪೋಷಕಿಯಾಗಿ ಅಪರ್ಣಾ ವೆಂಕಟೇಶ್ ಅವರು ನಮ್ಮೊಟ್ಟಿಗಿದ್ದಾರೆ. ಇವರು ಯಾರು ಅಂತ ಗೊತ್ತಾ? ಇವರು ಬೇರೆ ಯಾರೂ ಅಲ್ಲ, ಕನ್ನಡಿಗರ ಮನಸ್ಸನ್ನ ಗೆದ್ದು ಕೀರ್ತಿಯನ್ನ ತಂದಿರುವಂತಹ ದಿಯಾ ಹೆಗ್ಡೆ ಅವರ ತಾಯಿ. ಇವರಿಗೂ ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತನ ಬಯಸೋಣ. ಅಪರ್ಣಾ ಅವರೇ, ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತ.
ಎಲ್ರಿಗೂ ನಮಸ್ಕಾರ, ನಿಮಗೂ ಕೂಡ thank you.
Aparna ಅವರೇ, ನೀವು ಮೂಲತಃ ಯಾವ ಊರಿನವರು?
ನಾನು ಮೂಲತಃ ಶಿರ್ಸಿ ಅವಳು. ಅಲ್ಲಿ ನಾನು ಹುಟ್ಟಿ ಬೆಳೆದಿದ್ದು, ನನ್ನ ಶಿಕ್ಷಣವನ್ನು ಪಡ್ಕೊಂಡಿದ್ದು ಸೇಂಟ್ ಆಂಟನಿ ಸ್ಕೂಲಲ್ಲಿ ಪಡ್ಕೊಂಡೆ.
ಶಿಕ್ಷಣ ಎಲ್ಲವೂ ಕೂಡ ಅಲ್ಲೇ.
ಹಾಗೆ ಅಲ್ಲೇ LLB ಕೋರ್ಸನ್ನು ಮಾಡಿಕೊಂಡೆ.
ಹ್ಮ್ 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 ಹ್ಮ್
ಆಮೇಲೆ ನನಗೆ ಮದುವೆಯಾಗಿ ನಾನು ಬಂದಿರೋದು ಸಾಗರಕ್ಕೆ. ಇವಾಗಿರ್ತಾ ಇರೋದು ಸಾಗರದಲ್ಲಿ.
ಈಗ ಏನು ಮಾಡ್ಕೊಂಡಿದ್ದೀರಾ? LLB ಓದಿದ್ದೀರಾ ಅಂತೀರಾ, ಶಿಕ್ಷಕಿಯಾಗಿ ಇನ್ನೂ ಕೂಡ ಒಂದು ವೃತ್ತಿಯನ್ನ ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದೀರಾ?
ಹಾಂ, ಬೇಸಿಕಲಿ ನಾನು ಅಡ್ವೊಕೆಸಿನ ಪ್ರಾಕ್ಟೀಸ್ ಮಾಡಿರೋದು.
ಓಕೆ.
ಬಟ್ ಮಕ್ಕಳಾದ ತಕ್ಷಣ ಸ್ವಲ್ಪ ಗ್ಯಾಪ್ ತಗೊಂಡೆ.
ಹಾಂ ಹಾಂ
ಇರುತ್ತಲ್ಲ ಆ್ಯಕ್ಚುಲಿ ಫ್ಯಾಮಿಲಿಯಲ್ಲಿ ಎಲ್ಲದಕ್ಕೂ ಟೈಮ್ ಕೊಡೋಕ್ಕಾಗಲ್ಲ, ಆ ಕಾರಣದಿಂದ.
ಹೌದು. ಹ್ಮ್ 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 ಹ್ಮ್
ಆಮೇಲೆ ಸ್ವಲ್ಪ ವರ್ಷಗಳ ನಂತರ ಆ್ಯಕ್ಚುಲಿ ನನ್ನ ಒಂದು ಇಂಟ್ರೆಸ್ಟೆಡ್ ಫೀಲ್ಡ್ ಇದು ಟೀಚಿಂಗ್ ಪ್ರೊಫೆಷನ್, ಅದಕ್ಕೆ ಜಾಯಿನ್ ಆದೆ.
ಹ್ಮ್ ಹ್ಮ್ ಹಾಂ ಹಾಂ ಓಕೆ.
ಅಲ್ಲಿ ನಾನು ಒಂದು 2-3 ವರ್ಷಗಳ ಕಾಲ ಗೆಸ್ಟ್ ಟೀಚರ್ ಆಗಿ ನನ್ನ ಸೇವೆಯನ್ನು ಸಲ್ಲಿಸಿದ್ದೀನಿ.
ಹ್ಮ್ ಹ್ಮ್ ಹ್ಮ್
ಇಂಗ್ಲೀಷ್ ಸಬ್ಜೆಕ್ಟನ್ನು ಹ್ಯಾಂಡಲ್ ಮಾಡ್ತಾ ಇದ್ದೆ and along with that some other environmental studies ಅದನ್ನೆಲ್ಲನೂ ಕವರ್ ಮಾಡಿದ್ದೀನಿ.
hmm hmm ಎಲ್ಲ. ಹ್ಮ್
ಇವಾಗ ಅಟ್ ಪ್ರೆಸೆಂಟ್ ನಾನು ಆ ಜಾಬ್ಗೂ ಕೂಡ ರಿಸೈನ್ ಮಾಡಿದ್ದೀನಿ. ಯಾಕೆಂದರೆ ನನಗೆ ಹೆಚ್ಚಿನ ಸಮಯವನ್ನು ನಾನು ನನ್ನ ಮಕ್ಕಳಿಗೆ ದಿಶಾ ದಿಯನ್ಗೋಸ್ಕರ ನಾನು ಕೊಡಬೇಕಾಗ್ತಾ ಇದೆ.
ಹೌದು.
ಸ್ಕೂಲನ್ನು ಮ್ಯಾನೇಜ್ ಮಾಡಿ ಇದನ್ನು ಮ್ಯಾನೇಜ್ ಮಾಡೋಕ್ಕೆ ನನಗೆ ಟೈಮ್ ಸ್ವಲ್ಪ ಶಾರ್ಟೇಜ್ ಆಗಿದೆ.
ಹಾಂ ಹಾಂ
ಅದಕ್ಕೋಸ್ಕರ ಇವಾಗ ನಾನು ಸದ್ಯ ರಿಸೈನ್ ಮಾಡಿದ್ದೀನಿ.
ಹಾಂ ಹಾಂ ಮನೆಯಲ್ಲೇ ಶಿಕ್ಷಕಿಯಾಗಿ ಮಕ್ಕಳಿಗೆ ಒಂದು ಮಾರ್ಗದರ್ಶನವನ್ನ ನೀಡ್ತಾ ಇದ್ದೀರಾ ಅಂತ ಹೇಳಿ.
ಖಂಡಿತ ಅದು ಎಲ್ಲರ ಮನೆಯಲ್ಲೂ ಆಗಿರುತ್ತೆ.
ಹೌದು ಹೌದು, ಖಂಡಿತ.
ಜನನಿ ತಾನೇ ಮೊದಲ ಗುರು ಅಂತ ಹೇಳ್ತಾರೆ. ಸೊ ಎಲ್ಲ ಮಕ್ಕಳಿಗೂ ಅಮ್ಮ ಮತ್ತು ಪೋಷಕರೇ ಮೊದಲನೇದಾಗಿ ಗುರುಗಳಾಗಿರ್ತಾರೆ.
ಹ್ಮ್ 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 ಮನೆಯೇ ಮೊದಲ ಪಾಠಶಾಲೆ ಅಂತ ಹೇಳ್ತಾರೆ.
ಜನನಿ ತಾನೇ ಮೊದಲ ಗುರು ಅಂತ.
ಹಾಂ ಹಾಂ ನಿಮ್ಮ ಹವ್ಯಾಸಗಳು ಏನು?
ಆ್ಯಕ್ಚುಲಿ ನನಗೆ ತುಂಬಾ ಹವ್ಯಾಸಗಳಂದರೆ ಆಸಕ್ತಿ ಇರುವಂಥ ಫೀಲ್ಡ್ಸ್ ತುಂಬಾ ಇದೆ.
ಹ್ಮ್ ಹ್ಮ್
ಒನ್ ಆಫ್ ದೆಮ್ is ಈಗ ನಾನು ಮ್ಯೂಸಿಕ್ಕನ್ನು ಕೇಳೋದು ನನ್ನ ಹವ್ಯಾಸ.
ಹ್ಮ್ ಹ್ಮ್
ಹಾಡೋಕ್ಕೆ ಅಥವಾ ಕಲಿಯೋಕ್ಕೆ ಚಿಕ್ಕವರಿದ್ದಾಗ ಆವಾಗ ಅವಕಾಶ ಆಗಿಲ್ಲ.
ಹ್ಮ್ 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 ಮಕ್ಕಳ ಮೂಲಕ.
ಬಟ್ ಅದನ್ನು ಮಕ್ಕಳ ಮೂಲಕ ಇವಾಗ ನಾನು ಅದನ್ನು ಆನಂದಿಸ್ತಾ ಇದ್ದೀನಿ, ನನ್ನ ಆಸೆಗಳನ್ನು ಪೂರೈಸ್ಕೊಂಡಿದ್ದೀನಿ.
ಹಾಂ.
ಇನ್ನು ಅಂತಂದರೆ ನನಗೆ ಲಿಟ್ರೇಚರ್ ತುಂಬ ಇಷ್ಟ.
ಹ್ಮ್ ಹ್ಮ್
ಲ್ಯಾಂಗ್ವೇಜಸ್ ಬರವಣಿಗೆ ಆಗಿರ್ಬೋದು ಅಥವಾ ಓದೋದಾಗಿರ್ಬೋದು, ಕವನಗಳನ್ನು ಬರೆಯೋದು ಅಥವಾ ಯಾವುದೋ ಒಂದು ಸಬ್ಜೆಕ್ಟನ್ನು ಇಟ್ಕೊಂಡು ಅದ್ರ ಬಗ್ಗೆ ಯೋಚನೆ ಮಾಡುವಂಥದ್ದು ಅಥವಾ ಕ್ರಿಯೇಟಿವ್ ಆಗಿ ಏನೋ ಮಾಡುವಂಥದ್ದು.
ಹ್ಮ್ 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 ಹ್ಮ್
ಆಮೇಲೆ ಶ್ಲೋಕ ಹೇಳೋದು, ರಂಗೋಲಿ ಹಾಕೋದು, ಕಸೂತಿ ಮಾಡೋದು, ಇವೆಲ್ಲ ನನ್ನ ಆಸಕ್ತಿ ವಿಷಯಗಳು.
ಹ್ಮ್, ಹ್ಮ್. ಓಕೆ. ಒಂದು ಗೃಹಿಣಿಯಾಗಿ ಯಾವೆಲ್ಲ ಕ್ವಾಲಿಟೀಸ್ ಬೇಕು ಅದೆಲ್ಲದೂ ಕೂಡ ನಿಮ್ಮಲ್ಲಿದೆ ಅಂತ ನಾನು ಕೂಡ ಭಾವಿಸ್ತಾ ಇದ್ದೀನಿ.
Thank you.
ಯಾಕಂದ್ರೆ ಎಲ್ಲ ಥರದ್ರಲ್ಲೂ ಕೂಡ ಒಂದು ಮಾರ್ಗದರ್ಶನ, ಒಬ್ಬ ಶಿಕ್ಷಕಿಯಾಗಿ ಪ್ರತಿಯೊಂದು ರಂಗದಲ್ಲೂ ಕೂಡ ನೀವಿರೋದ್ರಿಂದ ಬಹಳ ಖುಷಿ ಆಗತ್ತೆ. ಅದೇ ರೀತಿಯಲ್ಲಿ ನೀವು ಒಬ್ಬ ಶಿಕ್ಷಕಿಯಾಗಿ ಎಲ್ಲ ಮಕ್ಕಳಿಗೂ ಕೂಡ ಏನನ್ನ ಹೇಳಲಿಕ್ಕೆ ಬಯಸ್ತೀರಾ?
ಆ್ಯಕ್ಚುಲಿ ಶಿಕ್ಷಕ ವೃತ್ತಿ ಅನ್ನೋದು ನಿಜವಾಗ್ಲೂ ಒಂದು ತುಂಬ ಪವಿತ್ರವಾದ ವೃತ್ತಿ ಅದು.
ಹ್ಮ್, ಹ್ಮ್. ಹೌದು. ಹ್ಮ್.
ಯಾಕೆಂದರೆ ಯಾವುದನ್ನೇ ದಾನ ಮಾಡ್ಬೋದು, ಅದೊಂದು ಕೆಲವೇ ದಿನ ಇರ್ಬೋದು, ಬಟ್ ವಿದ್ಯೆ ಅನ್ನೋದೇನಿದೆ ಅದು ಒಂದು ಮಗುವಿಗೆ ಅಥವಾ ಒಂದು ವ್ಯಕ್ತಿಗೆ ಅದು ಜೀವನ ಪರ್ಯಂತ ಇರುವಂಥದ್ದು.
ಹ್ಮ್. ಹೌದು. ಹ್ಮ್. ಹ್ಮ್, ಹ್ಮ್. ಹ್ಮ್, ಹ್ಮ್.
ಸೊ ಈ ಶಿಕ್ಷಕ ವೃತ್ತಿಯಲ್ಲಿ ನಾನು ಎಷ್ಟು ದಿನ ಕೆಲಸ ಮಾಡಿದ್ದೀನೋ ಅದು ನನಗೆ ತುಂಬಾ ತೃಪ್ತಿ ಕೊಟ್ಟಿದೆ.
ಹ್ಮ್, ಹ್ಮ್. ಹ್ಮ್, ಹ್ಮ್.
ಹಾಗೆ ಪ್ರತಿಯೊಂದು ಕ್ಷಣ ನಾನೇನು ಮಕ್ಕಳ ಜೊತೆಗೆ ಸ್ಪೆಂಡ್ ಮಾಡಿದ್ದೀನೋ ಆ ಎಲ್ಲ ಕ್ಷಣಗಳು ಕೂಡ ನನಗೆ ಸಾರ್ಥಕತೆಯನ್ನು ತಂದುಕೊಟ್ಟಿದೆ, ಸಾರ್ಥಕ ಭಾವ ನನ್ನಲ್ಲಿ ತಂದುಕೊಟ್ಟಿದೆ.
ಹ್ಮ್, ಹ್ಮ್.
ನಿಜವಾಗ್ಲೂ ನಾನು ಎಲ್ಲ ನನ್ನ ಸ್ಟೂಡೆಂಟ್ಸ್ ಇದ್ದಾರೋ ಅವರಿಗೆ ಈ ಮೂಲಕ thanks ಹೇಳಕ್ಕೆ ಇಷ್ಟಪಡ್ತೀನಿ.
ಹ್ಮ್, ಹ್ಮ್. ಹಾಂ.
ಯಾಕೆಂದರೆ ಅವರು ನನ್ನ ಜೀವನದಲ್ಲಿ ಆ ಸುಂದರ ಕ್ಷಣಗಳನ್ನು ನನಗೆ ತಂದುಕೊಟ್ಟಿದ್ದಾರೆ.
ಕ್ಷಣ. ಹ್ಮ್. ಹೌದು.
ಆಮೇಲೆ ಮಕ್ಕಳಿಗೆ ನಾನು ಹೇಳೋದೇನೆಂದರೆ, ಎಲ್ಲವನ್ನು ಅಂದರೆ ತುಂಬ ಜನ ಓದಬೇಕು ಅಥವಾ ಇದು ಮಾಡಬೇಕು ಅದು ಮಾಡಬೇಕು, ಖಂಡಿತವಾಗ್ಲೂ ಅದು ಮಾಡಲೇಬೇಕು.
ಹೌದು. ಈಗೆಲ್ಲ ಅದೇ ಆಗ್ತಾ ಇದೆ. ಹ್ಮ್.
ಜೀವನದಲ್ಲಿ ಒಂದಲ್ಲ ಒಂದು ಸಾಧನೆಯನ್ನು ಮಾಡಲೇಬೇಕು.
ಹ್ಮ್, ಹ್ಮ್. ಹ್ಮ್, ಹ್ಮ್.
ಅದು ಎಲ್ಲದಕ್ಕೂ ನಾವು ಅದನ್ನು ಎಂಜಾಯ್ ಮಾಡ್ತಾ, ಅಂದರೆ ನಮ್ಮ ಬಾಲ್ಯವನ್ನು ಎಂಜಾಯ್ ಮಾಡ್ತಾ, ಆಟ ಆಡ್ತಾ, ಚೆನ್ನಾಗಿ ಫ್ರೆಂಡ್ಸ್ ಜೊತೆಗೆ ಟೈಮ್ ಕಳೀತಾ, ಆಮೇಲೆ ಖುಷಿಯಾಗಿ ಊಟ ತಿಂಡಿಗಳನ್ನು ಮಾಡ್ತಾ ಎಲ್ಲನೂ ಮಾಡಬೇಕು.
ಹೌದು. ಹ್ಮ್, ಹ್ಮ್. ಹ್ಮ್, ಹ್ಮ್.
ಬಟ್ ಜೊತೆಗೆ ನಮ್ಮ ಆಸಕ್ತಿಯ ಫೀಲ್ಡ್ ಏನಿದೆ, ಕೆಲವೊಂದೊಂದು ವ್ಯಕ್ತಿಗಳಿಗೆ ಒಂದೊಂದು ರಂಗಗಳಲ್ಲಿ ಅಭಿರುಚಿ ಇರುತ್ತೆ.
ಹ್ಮ್. ಹೌದು. ಹವ್ಯಾಸ. ಹ್ಮ್. ಹ್ಮ್, ಹ್ಮ್.
ಆ ನಮ್ಮ ಅಭಿರುಚಿಗಳನ್ನು ಕಂಡು ಹಿಡ್ಕೊಂಡು ಅದಕ್ಕೆ ಅಂತ ಒಂದು ಸ್ವಲ್ಪ ಸಮಯವನ್ನು, ಅಂದರೆ ದಿನದಲ್ಲಿ ಸ್ವಲ್ಪ ಸಮಯವನ್ನು ಅದಕ್ಕೆ ನಾವು ಮೀಸಲಾಗಿಟ್ಟರೆ ಸಿಂಪಲ್.
ಹ್ಮ್, ಹ್ಮ್. ಹಾಂ, ಹಾಂ. ಸಂಗೀತ ಕಲ್ತಿದ್ರೆ. ಹ್ಮ್, ಹ್ಮ್. ಹ್ಮ್.
ಅದಕ್ಕೆ ಏನು ಟೆಕ್ನಿಕ್ ಅಂತಂದರೆ, ನಾವೊಂದು ಹೇಗೆ ಸ್ಕೂಲ್ಗಳಲ್ಲಿ ಟೈಮ್ ಟೇಬಲನ್ನು ಮಾಡಿರ್ತಾರೋ ಅದೇ ರೀತಿ ಮನೆಯಲ್ಲಿ ಒಂದು ಚಿಕ್ಕದಾಗಿ ಟೈಮ್ ಟೇಬಲ್, ಅದರಲ್ಲಿ ನೀವು ಆಟ ಆಡ್ಕೊಳ್ಳಿಕ್ಕೂ ಟೈಮ್ ಮಾಡ್ಕೊಳ್ಳಿ, ಆಮೇಲೆ TV ನೋಡೋಕ್ಕೂ ಟೈಮ್ ಮಾಡ್ಕೊಳ್ಳಿ, ಫ್ಯಾಮಿಲಿ ಜೊತೆಗೆ ಸ್ಪೆಂಡ್ ಮಾಡೋಕ್ಕೂ ಟೈಮ್ ಮಾಡ್ಕೊಳ್ಳಿ, ಜೊತೆಗೆ ಒಂದಿಷ್ಟು ವಿಷಯಗಳನ್ನು ಸೀರಿಯಸ್ ಆಗಿ ನಾವು ಅದ್ರ ಬಗ್ಗೆ ಫೋಕಸ್ ಮಾಡೋದಕ್ಕೆ ನಾವು ಅದಕ್ಕೆ ಟೈಮನ್ನು ಮಾಡಿಕೊಂಡ್ರೆ ಖಂಡಿತವಾಗ್ಲೂ ನಾ ಜೀವನದಲ್ಲಿ ಸಾಧನೆಯೂ ಮಾಡ್ಬೋದು, ಜೊತೆಗೆ ನಮ್ಮ ಬಾಲ್ಯವನ್ನು ಕೂಡ ಎಂಜಾಯ್ ಮಾಡ್ಬೋದು.
ಹೌದು. ಹ್ಮ್, ಹ್ಮ್. ಹ್ಮ್, ಹ್ಮ್, ಹ್ಮ್. ಎಷ್ಟು ಟೈಮು ಅಂತ. ಹ್ಮ್. ಹ್ಮ್, ಹ್ಮ್. ಓದಲಿಕ್ಕೆ. ಹ್ಮ್, ಹ್ಮ್. ಹ್ಮ್. ಹ್ಮ್, ಹ್ಮ್. ಹೌದು. ಹ್ಮ್, ಹ್ಮ್. ಹ್ಮ್. ಖಂಡಿತ. ಪ್ರತಿಯೊಬ್ಬ ವ್ಯಕ್ತಿಯಲ್ಲೂ ಕೂಡ ಅವರಲ್ಲಿ ಒಂದು ಹವ್ಯಾಸ ಅನ್ನೋದಿರತ್ತೆ, ಅವ್ರ ಟ್ಯಾಲೆಂಟ್ ಇರತ್ತೆ.
ಹಾಂ, ಪ್ರತಿಭೆಗಳಿರುತ್ತೆ.
ಪ್ರತಿಯೊಬ್ಬರು ಕೂಡ ಪೋಷಕರು ಆ ಮಕ್ಕಳ ಟ್ಯಾಲೆಂಟನ್ನ ಗುರ್ತಿಸಿದ್ರೆ ಖಂಡಿತವಾಗಿಯೂ ಕೂಡ ಒಂದು ಉನ್ನತ ಮಟ್ಟದ ಸಾಧನೆಯನ್ನ ಮಾಡ್ಲಿಕ್ಕೆ ಸಹಕಾರಿಯಾಗುತ್ತೆ.
ಹಾಂ, ಹೌದು, ನೀವು ಹೇಳೋದು 100ಕ್ಕೆ 100 ಸತ್ಯ. ಯಾಕೆಂದರೆ ಪ್ರತಿ ಮಗುವಲ್ಲೂ ಕೂಡ ಒಂದಲ್ಲ ಒಂದು ಟ್ಯಾಲೆಂಟ್ ಇದ್ದೇ ಇರುತ್ತೆ.
ಹ್ಮ್. ಹೌದು. ಹ್ಮ್, ಹ್ಮ್.
ಒಬ್ಬರು ಮಾತಾಡೋದ್ರಲ್ಲಿ ಜಾಣರಿರ್ಬೋದು, ಇನ್ನೊಬ್ಬರು ಬರವಣಿಗೆಯಲ್ಲಿ ಜಾಣರಿರ್ಬೋದು, ಇನ್ನೊಬ್ರದ್ದು ರೈಟಿಂಗ್ ತುಂಬ ಚೆನ್ನಾಗಿರುತ್ತೆ, ಇನ್ನೊಬ್ಬರು ಏನಂದರೆ ಡಿಸಿಪ್ಲಿನ್ಡ್ ಆಗಿರ್ತಾರೆ, ಅಥವಾ ಇನ್ನೊಬ್ಬರು ಏನಂದರೆ ತುಂಬ ಹೈಪರ್ ಆ್ಯಕ್ಟಿವ್ ಆಗಿರುವಂತಹ ಮಕ್ಕಳು ಇರ್ತಾರೆ, ಅವರು ತುಂಬ ಬೇರೆ ಬೇರೆ ವಿಷಯಗಳಲ್ಲಿ ತುಂಬ ಆ್ಯಕ್ಟಿವ್ ಆಗಿರ್ತಾರೆ.
ಹೌದು. ಬರವಣಿಗೆ, ನೃತ್ಯದಲ್ಲಿ. ಹೌದು. ಹ್ಮ್, ಹ್ಮ್. ಹ್ಮ್, ಹ್ಮ್. ಹೌದು. ಹ್ಮ್, ಹ್ಮ್, ಹ್ಮ್.
ಸೊ ಈ ಥರ ಎಲ್ಲ ಮಗುವಲ್ಲೂ ಅಥವಾ ಪ್ರತಿಯೊಂದು ವ್ಯಕ್ತಿಯಲ್ಲೂ ಕೂಡ ವಿಭಿನ್ನವಾದ ಪ್ರತಿಭೆ ಇರುತ್ತೆ.
ಹೌದು. ಅದನ್ನು ಗುರ್ತಿಸ್ಬೇಕು.
ಬಟ್ ಅದರಲ್ಲಿ ನಾವು ಅದನ್ನು ಗುರುತಿಸ್ಕೊಳ್ಳೋದು ಮಾತ್ರ ನಮ್ಮ ಕರ್ತವ್ಯ
ಈಗ ಅಂದ್ರೆ ಬರೀ ಓದೋದೇ ಆಗತ್ತೆ, ಮಾರ್ಕ್ಸ್ ಬರಬೇಕು ಮಾರ್ಕ್ಸ್ ಬರಬೇಕು ಅಂತ ಹೇಳಿ.
ಅದು marks is only for the your identification, ಅದು ಎಷ್ಟು ನೀವು ಓದಿದ್ದೀರಾ.
ಒಟ್ಟಿಗೆ ಇದ್ರು ಕೂಡ ಟ್ಯಾಲೆಂಟ್ ಕೂಡ.
ಏನಂದ್ರೆ ನೀವು ಓದೋದು ಬೇಕೇ ಬೇಕು, because ಈ ಕಾಂಪಿಟೇಟಿವ್ ವರ್ಲ್ಡ್ ಅಲ್ಲಿ ನಿಮ್ದೊಂದು ಐಡೆಂಟಿಫಿಕೇಶನ್, ನಿಮ್ದೊಂದು ಪ್ಲೇಸ್ಮೆಂಟ್ ಮಾಡ್ಕೊಳ್ಳುವಾಗ ಓದು ತುಂಬಾನೇ ಮುಖ್ಯ. Because education is given a prominent role ಈಗಿನ ಸೊಸೈಟಿಯಲ್ಲಿ, ಅದನ್ನ ಮಾಡಬೇಕು. ಜೊತೆಗೆ ಕೋ ಕರಿಕ್ಯುಲರ್ ಆಕ್ಟಿವಿಟೀಸ್ ಇದ್ದಾಗ ಮನುಷ್ಯ ಒಂದು ಎಲ್ಲ ರೀತಿಯಲ್ಲೂ ಅವರು ಜೀವನವನ್ನ ಎಂಜಾಯ್ ಮಾಡ್ಬೋದು, ಅಲ್ಲಿ ಎಲ್ಲಾ ತರದ ಖುಷಿಗಳನ್ನು ಕೂಡ ತಗೋಬಹುದು.
ನಾವೆಲ್ಲರೂ ಕೂಡ ಒಂದ್ ರೀತಿಯಲ್ಲಿ ಆ ಖುಷಿ ಎಂಜಾಯ್ ಮಾಡಿದ್ವಿ, ಈಗಿನ ಮಕ್ಕಳು ಕೂಡ ಎಂಜಾಯ್ ಮಾಡ್ಲಿ ಅಂತ ಒಬ್ಬ ಶಿಕ್ಷಕಿಯಾಗಿ ಪೋಷಕಿಯಾಗಿ ಎಲ್ಲ
ಹಿಂದೆಲ್ಲ ನಾವು ತುಂಬಾ ಔಟ್ಡೋರ್ ಗೇಮ್ಸ್ ಗಳನ್ನ ಜಾಸ್ತಿ ಆಡ್ತಾ ಇದ್ವಿ, ಫಿಸಿಕಲ್ ಎಕ್ಸರ್ಸೈಸ್ ಕೂಡ ಆಗ್ತಾ ಇತ್ತು. ಫಾರ್ ಎಕ್ಸಾಂಪಲ್ ಚಿನ್ನಿ ದಾಂಡು ಆಡ್ತಾ ಇದ್ರು, ಆಮೇಲೆ ಲಗೋರಿ ಆಟ ಆಡ್ತಾ ಇದ್ರು, ಗೋಲಿ ಆಟ ಆಡ್ತಾ ಇದ್ರು, ಆಮೇಲೆ ಹೆಣ್ಮಕ್ಳೆಲ್ಲ ಕುಂಟೆ ಬಿಲ್ಲೆ ಆಡ್ತಾ ಇದ್ರು. ಸೊ ಈಗ ಆ ತರದ ಆಕ್ಟಿವಿಟೀಸ್ ಆಟಗಳೇ ಕಡಿಮೆ ಆಗಿದೆ.
ಈಗೆಲ್ಲ ಮೊಬೈಲ್ಗಳಲ್ಲಿ ಆಟ ಆಡ್ತಾ ಇದ್ದಾರೆ, ಕ್ರಿಕೆಟ್ ಆಗ್ಲಿ ಫುಟ್ಬಾಲ್ ಆಗ್ಲಿ.
ಖಂಡಿತ.
ದೈಹಿಕವಾಗಿ ಅಭ್ಯಾಸ ಆಗ್ತಾ ಇಲ್ಲ,
ದೈಹಿಕ ಎಕ್ಸರ್ಸೈಸ್ ಕಡಿಮೆ ಆಗ್ತಿದೆ. ಬಟ್ ಸ್ಟಿಲ್ ಅದನ್ನೇ ನಾನು ಹೇಳ್ದಂಗೆ ಟೈಮ್ ಟೇಬಲ್ ಮಾಡ್ಕೊಂಡ್ರೆ ಹಾಫ್ ಅನ್ ಅವರ್ ನೀವು ಔಟ್ಡೋರ್ ಗೇಮ್ಗಳನ್ನ ಆಡೋಂಥದ್ದು ಇರ್ಬೋದು.
ಸ್ಕೂಲಿಂದ ಬಂದ ತಕ್ಷಣನೇ ಮಕ್ಕಳಿಗೆ ಹೊರೆ ಆಗದೆ ಒಂದ್ ಅರ್ಧ ಗಂಟೆ
ಸ್ವಲ್ಪ ಹಾಫ್ ಅನ್ ಅವರ್ ನೀವು ಹೊರಗಡೆ ಗಾಳಿಗೆ ಹೋಗಿ ಆರಾಮಾಗಿ ಆಟ ಆಡಿ. ಆಮೇಲೆ ಮೊಬೈಲ್ ಯೂಸ್ಗೂ ನೀವು ಟೈಮ್ ಟೇಬಲ್ ಅಲ್ಲಿ ಹಾಕೊಳ್ಳಿ. ಈಗಿನ ಇದರಲ್ಲಿ ನೀವು ಮೊಬೈಲ್ ಅನ್ನು ಯೂಸ್ ಮಾಡಿದಾಗ ಅಂದ್ರೆ ನಿಮ್ಮ ಕೆಲವೊಂದಿಷ್ಟು ಕ್ವಾಲಿಟೀಸ್ಗಳು ಇವಾಗಿನ ಅಪ್ಡೇಟ್ಸ್ಗಳಿಗೂ ನಾವು ಹೋಗಲೇಬೇಕು. ಬಟ್ ಅದನ್ನ ಯಾವ ರೀತಿಯಲ್ಲಿ ನಾವು ಬಳಸಬೇಕು, ಯಾಕಂದ್ರೆ ಎಲ್ಲದರೊಳಗೂ ಅಡ್ವಾಂಟೇಜಸ್ಸು ಇದೆ, ಡಿಸ್ಅಡ್ವಾಂಟೇಜಸ್ಸು ಇದೆ. ಆಮೇಲೆ ನಾನು ಈ ಮೂಲಕ ಮೊಬೈಲ್ ಯೂಸೇಜಲ್ಲಿ ಪೋಷಕರಿಗೆ ಹೇಳೋದೇನು ಅಂದರೆ, ಜಸ್ಟ್ ಸೂಪರ್ವೈಸ್ your kids. ಮೊಬೈಲನ್ನು ಕೊಟ್ಟಾಗ ನಿಮ್ಮ ಮಕ್ಳು ಏನು ಮಾಡ್ತಿದ್ದಾರೆ, ಏನು ನೋಡ್ತಿದ್ದಾರೆ, ಜಸ್ಟ್ ಅವರಿಗೆ ಯೂಸ್ಫುಲ್ ಆಗಿರೋಂಥದ್ದನ್ನು ನೀವು ಅವರಿಗೆ ತೋರಿಸಿದ್ರೆ ಅದರಲ್ಲೂ ಕೂಡ ಅವ್ರ ಬೆಳವಣಿಗೆ ಇರುತ್ತೆ, but for a limited time.
ಗಮನಿಸಬೇಕು.
ಯಾಕಂದ್ರೆ ಅವ್ರ ಹೆಲ್ತಿಗೂ ಅದು ಅಡ್ವರ್ಸ್ ಆಗಬಾರ್ದು, ಆಮೇಲೆ ಬೇರೆ ರೀತಿಯ ರೇಡಿಯೇಷನ್ಸ್ಗಳು ಎಲ್ಲ ಪಾಸ್ ಆಗಿ ಅವ್ರಿಗೇನು ಪ್ರಾಬ್ಲಮ್ ಆಗದೆ ಇರೋ ಥರ ಒಂದು ಲಿಮಿಟೆಡ್ ಟೈಮ್ಗೆ ಅದನ್ನು ಮಾಡಿಕೊಂಡ್ರೆ ಅದನ್ನು ಕೂಡ ಯೂಸ್ಫುಲ್ ಆಗುತ್ತೆ.
ಓಕೆ, ಸಾಕಷ್ಟು ವಿಷಯ ತಿಳಿಸ್ತಾ ಇದ್ದೀರಾ. ಅದೇ ರೀತಿಯಲ್ಲಿ ಈಗ ಪೋಷಕಿಯಾಗಿ ಯಾವ ರೀತಿ ನಿಮ್ಮ ಮಕ್ಕಳನ್ನ ಹ್ಯಾಂಡಲ್ ಮಾಡ್ತಾ ಇದ್ದೀರಾ? ಫುಲ್ ಬ್ಯುಸಿ ಶೆಡ್ಯೂಲಲ್ಲಿ ಇರ್ತಾರೆ ದಿಯಾ ಅವರಾಗಲಿ, ಯಾವ ರೀತಿ ಈಗ ಓದೋದು ಕೂಡ ಇರುತ್ತೆ ಅವರಿಗೆ, ಅದೇ ರೀತಿಲಿ ಹೊರಗಡೆ ಕಾರ್ಯಕ್ರಮಗಳಿಗೂ ಕೂಡ ಹೋಗ್ತಾ ಇರ್ತಾರೆ, ಯಾವ ರೀತಿ ಹ್ಯಾಂಡಲ್ ಮಾಡ್ತೀರಾ?
ಈಗ ನೋಡಿ, ಶಿಕ್ಷಕರಾಗಿ ಎಷ್ಟು ಜವಾಬ್ದಾರಿ ಇದೆಯೋ ಪೋಷಕರಾಗಿ ಇನ್ನೂ ಬಹುಶಃ ನನ್ಗನ್ಸೋದು ಅದ್ರ ಡಬಲ್ ಜವಾಬ್ದಾರಿ ನಮ್ಮ ಮೇಲಿರುತ್ತೆ. ಯಾಕೆಂದ್ರೆ ಒಂದು ಮಗು ಈ ಭೂಮಿಗೆ ಬಂದ್ಮೇಲೆ ಅದನ್ನ ಚಿಕ್ಕ ಪಾಪು ಇರೋವಾಗ್ಲಿಂದ ಅದ್ರದ್ದು ಪೋಷಣೆ ಮಾಡಿ, ಅದರ ನಿದ್ದೆ, ಅದ್ರದ್ದು ಹೆಲ್ತು ಎಲ್ಲನೂ ನೋಡಿಕೊಂಡು ಸ್ವಲ್ಪ ಒಂದು ಹಂತಕ್ಕೆ ತಗೊಂಡು ಬಂದು ಅದ್ರ ಜೊತೆಗೆ ಒಳ್ಳೆ ಸಂಸ್ಕಾರಗಳನ್ನು, ಒಳ್ಳೆ ಮನುಷ್ಯನನ್ನಾಗಿ ಮಾಡೋದು ಒಂದು ದೊಡ್ಡ ಜವಾಬ್ದಾರಿ.
ಹ್ಮ್. ಹೌದು.
ಜೊತೆಗೆ ಈಗಿನ ದಿನಮಾನಕ್ಕೆ ಬೇಕಾದ ಹಾಗೆ ಬೇರೆ ಬೇರೆ ಆ್ಯಕ್ಟಿವಿಟೀಸ್ ಇರ್ಬೋದು ಅಥವಾ ಓದಿರ್ಬೋದು, ಎಲ್ಲದನ್ನು ಮ್ಯಾನೇಜ್ ಮಾಡೋದು ತುಂಬ ದೊಡ್ಡ ಜವಾಬ್ದಾರಿನೇ.
ಹ್ಮ್, ಹ್ಮ್. ಹೌದು. ಹ್ಮ್.
ಇದೆಲ್ಲ ಪೋಷಕರ ಮೇಲೆ ಇರುತ್ತೆ.
ಹೌದು.
ಮತ್ತು ಈಗಿನ ಪೋಷಕರು ವರ್ಕಿಂಗ್ ಆಗಿರೋದ್ರಿಂದ ಅದು ಒಂದು ದೊಡ್ಡ ಚಾಲೆಂಜ್ ಆಗಿರುತ್ತೆ.
ಹ್ಮ್, ಹ್ಮ್. ಹ್ಮ್, ಹ್ಮ್.
ಆ್ಯಸ್ ಎ ಪೋಷಕಿ ನಾನು ಮಾಡಿದ್ದೇನು ಅಂತಂದರೆ, ನನಗೆ ನನ್ನ ಮಕ್ಕಳು ಮುಂಚೆಯಿಂದಲೂ ಏನು ಆಸೆ ಇತ್ತು ಅಂತಂದರೆ, ಯಾವುದೇ ಕಾಂಪಿಟೇಷನ್ಸ್ ಇರಲಿ, ನಾನು ಸಿಂಪಲಾಗಿ ಮಾಡಿರೋದು ಅವ್ರನ್ನ ರೆಡಿ ಮಾಡೋಕ್ಕೆ ಯೂಸ್ ಮಾಡಿರೋಂಥ ಟೆಕ್ನಿಕ್ಕು, ಏನೇ ಕಾಂಪಿಟೇಷನ್ಸ್ ಇರಲಿ, ಫಾರ್ ಎಕ್ಸಾಂಪಲ್ ಅದು ಸ್ಪೀಚ್ ಇರ್ಬೋದು, ಡಿಬೇಟ್ ಇರ್ಬೋದು, ಅಥವಾ ಹಾಡೋದಿರ್ಬೋದು, ಶ್ಲೋಕ ಪಠಣ ಇರ್ಬೋದು, ಅಥವಾ ಸ್ಕೂಲಲ್ಲಿ ಬೇರೆ ಬೇರೆ ಗೇಮ್ಸ್ ಇರುತ್ತೆ, ಯಾವುದೇ ಇರಲಿ ಅದರಲ್ಲಿ ಪಾರ್ಟಿಸಿಪೇಟ್ ಮಾಡಿಸೋವಂಥದ್ದು ನಾನು ಮಾಡಿಸಿರೋದು.
ಹ್ಮ್, ಹ್ಮ್. ಹ್ಮ್, ಹ್ಮ್. ಹ್ಮ್, ಹ್ಮ್. ಡ್ಯಾನ್ಸ್. ಹ್ಮ್. ಗೇಮ್. ಹ್ಮ್, ಹ್ಮ್. ಹ್ಮ್, ಹ್ಮ್. ಮುಖ್ಯ. ಹ್ಮ್. ಹ್ಮ್, ಹ್ಮ್, ಹ್ಮ್.
ಯಾಕೆಂದರೆ ಪಾರ್ಟಿಸಿಪೇಟ್ ಮಾಡಿದಾಗ ನಾವು ಅದರಲ್ಲಿ ಏನೋ ಒಂದಿಷ್ಟು ಮಾಡಬೇಕು ಅಂತ ಕಲಿತೀವಿ, ಎಲ್ಲದರೊಳಗೂ ಮಕ್ಕಳು ಇನ್ವಾಲ್ವ್ ಆಗ್ತಾರೆ.
ಹೌದು. ಹ್ಮ್, ಹ್ಮ್.
ಸೊ ಅವ್ರಿಗೆ ತುಂಬ ವಿಷಯಗಳು ತಿಳಿಯತ್ತೆ.
ಹೌದು. ಅದ್ರ ಬಗ್ಗೆ ಮಾಹಿತಿ ಕೂಡ ಇರುತ್ತೆ.
ತಿಳುವಳಿಕೆ ಬಂದಾಗ ಅಂದರೆ ನಾವೇನೋ ಒಂದು ಇವಾಗ ಫಾರ್ ಎಕ್ಸಾಂಪಲ್ ಕ್ರಾಫ್ಟಲ್ಲಿ ಪಾರ್ಟಿಸಿಪೇಟ್ ಮಾಡಿದ್ದೀವಿ, ಹಾಗಾದ್ರೆ ಅದನ್ನ ಹೇಗೆ ಕಟ್ ಮಾಡೋದು, ಯಾವ ಥರ ಮಾಡೋದು, ಅದನ್ನು ನಾಲೆಜ್ ಬೆಳೆಯುತ್ತೆ.
ಹ್ಮ್, ಹ್ಮ್. ಹೌದು. ಹ್ಮ್. ಪ್ರತಿಯೊಂದು ತಿಳಿಯತ್ತೆ ನಾಲೆಡ್ಜ್. ಹ್ಮ್.
ಆಮೇಲೆ ಶ್ಲೋಕ ಪಠಣಕ್ಕೆ ಕೊಟ್ಟಿದ್ದೀವಿ ಅಂತಂದರೆ ಶ್ಲೋಕಗಳನ್ನು ಎಷ್ಟು ಶುದ್ಧವಾಗಿ ಹೇಳೋದು, ಅದರಿಂದ ಪ್ರೊನೌನ್ಸಿಯೇಷನ್ ತುಂಬ ಚೆನ್ನಾಗಾಗತ್ತೆ.
ಹ್ಮ್, ಹ್ಮ್. ಪ್ರೊನೌನ್ಸಿಯೇಷನ್ ಯಾವ ರೀತಿ ಇದೆ. ಹ್ಮ್, ಹ್ಮ್.
ಅಥವಾ ಮ್ಯೂಸಿಕ್ ಕೊಟ್ಟಿದ್ದೀವಿ, ಯಾವ ಹೊಸ ಹಾಡನ್ನು ಕಲಿಯೋಣ ಅಥವಾ ಯಾವುದನ್ನು ಹೊಸದನ್ನು ಮಾಡೋಣ, ಈ ಥರದ ಆಸಕ್ತಿಗಳು ಮಕ್ಕಳಲ್ಲಿ ಬೆಳೆಯಂತೆ ಮಾಡುತ್ತೆ ಅದು.
ಹ್ಮ್, ಹ್ಮ್. ಹ್ಮ್, ಹ್ಮ್. ಹ್ಮ್, ಹ್ಮ್.
ಸೊ ನಾನು ಮಾಡಿರೋದು ಅದನ್ನೇ, ಮಕ್ಕಳಿಗೆ ಹೇಳೋದು ಅದನ್ನೇ, don't expect the prize.
ಹ್ಮ್, ಹ್ಮ್. ಹೌದು. ಹ್ಮ್.
ಆದರೆ ಫಸ್ಟ್ ಬರೋ ರೀತಿ ನಮ್ಮ ಪ್ರಯತ್ನ ಇರಬೇಕು.
ಪ್ರಯತ್ನ ಇರಬೇಕು.
ಆದರೆ ಅದರಿಂದ ಪ್ರೈಸ್ ಬರಲೇಬೇಕು ಅನ್ನೋ ಎಕ್ಸ್ಪೆಕ್ಟೇಷನ್ ಇಲ್ಲ, ಬಟ್ ಪ್ರಯತ್ನ ಮಾತ್ರ ಪ್ರೈಸ್ ಬರೋ ಥರ ಇರಬೇಕು ಅನ್ನೋ ರೀತಿಲಿ ನಾನು ಮಾಡಿದ್ದು.
ಹ್ಮ್. ಹ್ಮ್, ಹ್ಮ್.
ಸೊ ಇದೆಲ್ಲದು ಬಹುಶಃ ನನ್ನ ಮಕ್ಕಳಿಗೆ ಅದು ಹೆಲ್ಪ್ ಆಯಿತು ಅಂತ ಅನಿಸುತ್ತೆ.
ಹ್ಮ್, ಹ್ಮ್. <laughs> ಓಕೆ. ಹ್ಮ್, ಹ್ಮ್.
ಪೋಷಕರಾಗಿ ನಾವೇನು ಮಾಡಬೇಕು, ಇನ್ನೂ ಒಂದು ದೊಡ್ಡ ಜವಾಬ್ದಾರಿ ಅಂದರೆ ಒಂದು ಸ್ವಲ್ಪ ಟೈಮನ್ನು, ನಮ್ಮಲ್ಲಿರೋ ಟೈಮನ್ನು ನಾವು ಮಕ್ಕಳಿಗೆ ಕೊಡಬೇಕು.
ಹ್ಮ್, ಹ್ಮ್. ಹ್ಮ್, ಹ್ಮ್.
ಇದು Very important.
ಆ, ಹಾ. ಪ್ರತಿಯೊಬ್ರು ಅಪ್ಪ, ಅಮ್ಮ ಆಗಿರ್ಬೋದು ಅಥವಾ ಮಕ್ಕಳಾಗಿರ್ಬೋದು.
ಹಾಂ, ಇಬ್ಬರು ಅಂದರೆ ನಾವು ಈಗ ಮಕ್ಕಳು ಸ್ಕೂಲ್ಗೆ ಹೋಗೋದ್ರಲ್ಲಿ ಅವ್ರ ಸ್ಟಡೀಸಲ್ಲಿ ಅವ್ರು ಬ್ಯುಸಿ, ಪೇರೆಂಟ್ಸು ಅವ್ರ ವರ್ಕಿಂಗಲ್ಲಿ ಮತ್ತು ಅವ್ರ ಟೆನ್ಷನ್ಸ್ಗಳಲ್ಲಿ ಅವ್ರು ಬ್ಯುಸಿ ಆದರೆ ಏನಾಗುತ್ತೆ, ನಮ್ಮ ಮಧ್ಯೆ ಇರೋ ಬಾಂಡಿಂಗ್ ಏನಿದೆ ಅದು ಕಡಿಮೆ ಆಗುತ್ತೆ.
ಇಬ್ರು ಒಟ್ಟಿಗೆ. ಬ್ಯುಸಿ ಇರ್ತಾರೆ. ಆಫೀಸ್ ಕಡೆ. ಹ್ಮ್, ಹ್ಮ್. ಬಾಂಡಿಂಗ್.
ಈಗಿನ ಕಾಲದಲ್ಲಿ ಆಗಿರೋದೇ ಮೇನ್ ಪ್ರಾಬ್ಲಮ್ ಅದು.
ಹ್ಮ್, ಹ್ಮ್. ಹೌದು. ಹ್ಮ್.
ಆಮೇಲೆ ಇನ್ನೊಂದು ಏನಂದರೆ, ಈಗ ಫಾರ್ ಎಕ್ಸಾಂಪಲ್ ಅವ್ರು ಸ್ಕೂಲಿಂದ ಬರ್ತಾರೆ, ಒಂದು 10 ನಿಮಿಷ ಅವ್ರಿಗೆ ಟೈಮ್ ಕೊಟ್ಟು ನೀವೇನು ಮಾಡಿದ್ದೀರಾ ಸ್ಕೂಲಲ್ಲಿ ಅಥವಾ ಅವ್ರ ಫೀಲಿಂಗ್ಸ್ಗಳನ್ನು ಶೇರ್ ಮಾಡೋಕ್ಕೆ ನಮ್ಮ ಹತ್ರ ಅವಕಾಶ ಕೊಟ್ಟಾಗ ಬಾಂಧವ್ಯ ಬೆಳೆಯತ್ತೆ.
ಹ್ಮ್, ಹ್ಮ್. ಹ್ಮ್, ಹ್ಮ್. ಶೇರ್ ಮಾಡ್ಕೊಂತಾರ. ಏನಾಯ್ತು ಏನಂತ. ಹ್ಮ್, ಹ್ಮ್.
ಆಮೇಲೆ ಒಂದು ಮಗುವಿಗೂ ಕೂಡ ರಿಲ್ಯಾಕ್ಸ್ ಆಗುತ್ತೆ.
ಹ್ಮ್, ಹ್ಮ್, ಹ್ಮ್.
ಅದನ್ನು ನಮ್ಮ ಜೊತೆಗೆ ಶೇರ್ ಮಾಡಿದಾಗ ಏನೋ ನಮಗೆ ತಿಳಿದಿದ್ದನ್ನು ಅವ್ರು ಹೇಳೋದಕ್ಕೆ ಅವಕಾಶ ಆಗುತ್ತೆ.
ಹ್ಮ್, ಹ್ಮ್. ಹೌದು.
ಅಥವಾ ಅವ್ರ ಮನಸ್ಸಲ್ಲಿ ಕೆಲವೊಂದಿಷ್ಟು ಏನೋ ಡೌಟ್ಸ್ ಇರ್ಬೋದು, ಅಥವಾ ಯಾವುದೇ ಒಂದನ್ನು ಕ್ಲಿಯರ್ ಮಾಡ್ಕೊಳ್ಳೋಕ್ಕೆ ಅವ್ರಿಗೆ ಅವಕಾಶ ಆಗುತ್ತೆ.
ಹ್ಮ್, ಹ್ಮ್. ಹ್ಮ್.
ಸೊ ಸ್ವಲ್ಪ ಟೈಮನ್ನು ನಾವು ಫ್ಯಾಮಿಲಿಗೋಸ್ಕರ, ಮಕ್ಕಳಿಗೋಸ್ಕರ ಎಲ್ಲ ಪೋಷಕರು ಇಡೋಣ ಅಂತ ಈ ಮೂಲಕ ನಾನು ಎಲ್ರಿಗೂ ಕೇಳ್ಕೊಳ್ತೀನಿ.
ಖಂಡಿತ ಕೊಡ್ಬೇಕು. ಹಾ. ಅವಾಗ ಏನಾಗತ್ತೆ ಅಂದ್ರೆ ಅಪರ್ಣ ಅವರೇ, ಮಕ್ಕಳಲ್ಲಿ ಈಗ ನಮ್ಮ ಸ್ನೇಹಿತ, ಸ್ನೇಹಿತೆ ಆ ಭಾವನೆಗಳು ಬರ್ತಾ ಹೋಗತ್ತೆ.
ಖಂಡಿತ.
ಅವಾಗ ಪ್ರತಿಯೊಂದನ್ನು ಕೂಡ ಅವರು ಓಪನ್ ಅಪ್ ಆಗಿ ಮಾತಾಡ್ತಾ ಇರ್ತಾರೆ.
ಖಂಡಿತ.
ಯಾಕಂದ್ರೆ ಕೆಲವೊಂದು ಸಂದರ್ಭಗಳಲ್ಲಿ ಅವರು ಮುಚ್ಚಿಡೋ ಸಾಧ್ಯತೆ ಕೂಡ ಇರುತ್ತೆ.
ಹೌದೌದು.
ಹಾಗಾಗಿ ಈ ರೀತಿಯಲ್ಲಿ ನಾವು ನಮ್ಮ ಮಕ್ಕಳೊಡನೆ ಒಂದು ಬಾಂಧವ್ಯವನ್ನ ಬೆಳೆಸಿದಾಗ ಎಲ್ಲರೂ ಕೂಡ.
ಆಮೇಲೆ ಯಾವಾಗಲೂ ನಾವು ಸತ್ಯವನ್ನು ಹೇಳಿದಾಗ ಮಕ್ಕಳ ಮುಂದೆ ಅವರು ಕೂಡ ನಮ್ಮನ್ನ ಟ್ರಸ್ಟ್ ಮಾಡ್ತಾರೆ.
ಹ್ಮ್, ಹ್ಮ್. ಹೌದು. ಹ್ಮ್. ಹ್ಮ್, ಹ್ಮ್.
ಆಮೇಲೆ ಅವರು ಕೂಡ ಅದೇ ಅಭ್ಯಾಸವನ್ನು ಬೆಳೆಸ್ಕೋತಾರೆ. ಅಂದರೆ ಸತ್ಯ ಹೇಳೋದು ಅಥವಾ ಯಾವಾಗಲೂ ನಮ್ಮ ಹತ್ರ ಓಪನ್ ಆಗಿರೋದು.
ಹ್ಮ್, ಹ್ಮ್.
ಸೊ ಅವ್ರು ಯಾವುದೇ ತೊಂದರೆಗಳಿಗೆ ಒಳಗಾಗಲ್ಲ.
ಓಪನ್ ಆಗಿರೋದು.
ಅದನ್ನು ನಾವು ರಕ್ಷಣೆ ಮಾಡ್ಬೋದು ಆ್ಯಸ್ ಎ ಪೇರೆಂಟ್.
ಒಳಗಾಗದೆ ಇರ್ತಾರೆ. ಹೌದು, ಹೌದು. ಖಂಡಿತ. ನಿಜವಾಗ್ಲೂ ಒಂದು ಒಳ್ಳೆ ಸಜೆಷನ್ ಹೇಳಿದ್ದೀರಾ. ಕೇಳಿದ್ರಲ್ಲ ಶ್ರೋತೃಗಳೇ, ನಾವು ಕೂಡ ನಮ್ಮ ಮಕ್ಕಳಿಗೆ ಒಂದಿಷ್ಟು ಟೈಮಿಂಗ್ಸ್ ಅನ್ನೋದು ಫಿಕ್ಸ್ ಮಾಡಿ ಅದರ ಮೂಲಕ ಇಂಥದ್ದೇ ಸಬ್ಜೆಕ್ಟ್ಗಳಿಗೆ ಓದಬೇಕಾದ್ರಾಗಲಿ ಅಥವಾ ಆಟಗಳಿಗಾಗಲಿ ಅಥವಾ ಮೊಬೈಲ್ ನೋಡೋಕ್ಕೂ, ಈಗಿನ ಮೊಬೈಲ್ ಬಿಡಲಿಕ್ಕೆ ಸಾಧ್ಯನೇ ಇಲ್ಲ ಅಲ್ವಾ?
ಹ್ಮ್. ಹ್ಮ್.
ಹಾಗಾಗಿ ಒಂದಿಷ್ಟು ಸಮಯವನ್ನು ಅವ್ರಿಗೂ ಕೂಡ ಅವಕಾಶ ಮಾಡಿಕೊಟ್ಟು ಈ ನಿಟ್ಟಿನಲ್ಲಿ ನಾವು ಮಕ್ಕಳನ್ನು ಪ್ರೋತ್ಸಾಹ ನೀಡ್ತಾ ಪ್ರತಿಯೊಂದು ಸ್ಪರ್ಧೆಗೂ ಕೂಡ ಒಂದೇ ಇಂಟೆನ್ಷನ್, ನೀನು ಫಸ್ಟ್ ಬರಲೇಬೇಕು ಅಂತ ಒತ್ತಡ ಹಾಕದೆಲೆ ಆ ಮಕ್ಕಳಿಗೆ ಪ್ರೋತ್ಸಾಹವನ್ನು ನೀಡೋದು ನಮ್ಮೆಲ್ಲ ಪೋಷಕರ ಗುರಿ ಕೂಡ ಆಗಿರಬೇಕು ಅಂತ ತಿಳಿಸ್ಕೊಟ್ಟಿದ್ದಾರೆ ಅಪರ್ಣ ಅವರು. ಅದೇ ರೀತಿಯಲ್ಲಿ ಇಷ್ಟೆಲ್ಲ ದಿಯಾ ಆಗಿರ್ಬೋದು ಅಥವಾ ನಿಮಗಾಗಿರ್ಬೋದು, ನಿಮ್ಮ ಒಂದು ಬೆನ್ನೆಲುಬಾಗಿ ನಿಮ್ಮ ಮನೆಯವರು ಕೂಡ ಇದ್ದಾರಲ್ವಾ?
<laughs> ಖಂಡಿತ, ಖಂಡಿತ.
ಹಾಗಾಗಿ ಅವ್ರ ಬಗ್ಗೆ ಒಂದೆರಡು ಮಾತು.
ನೀವು ಹೇಳ್ತಾ ಹಾಗೇನೆ ಅವ್ರ ಬೆನ್ನೆಲುಬುನೇ.
ಹ್ಮ್.
ಯಾಕೆಂದ್ರೆ ಈಗ ಒಂದು ಮನೆಯಲ್ಲಿ ಒಂದು ಕೋಆಪರೇಷನ್ ಇದ್ರೇನೆ ನಾವೇನಾದ್ರೂ ಹೊರಗಡೆ ಸಾಧನೆ ಮಾಡಕ್ ಸಾಧ್ಯ.
ಹೌದು. ಹ್ಮ್. ಹ್ಮ್, ಹ್ಮ್.
ಅಂದ್ರೆ ಒಬ್ಬರಿಂದ ಯಾವುದು ಸಾಧ್ಯ ಇಲ್ಲ.
ಸಾಧ್ಯ ಇಲ್ಲ. ಎರಡು
ಈಗ ನಾವು ಎಲ್ಲೇ ಹೋಗ್ತೀವಿ, ಅವರು ನಮ್ಮನ್ನ ಕರ್ಕೊಂಡು ಹೋಗ್ತಾರೆ.
ಕರ್ಕೊಂಡು ಹೋಗೋದು, ಕರ್ಕೊಂಬರೋದು.
ಆಮೇಲೆ ನಾವು ಎಷ್ಟು ಇಂಟ್ರೆಸ್ಟೆಡ್ ಆಗಿ ಅದನ್ನ ಎಲ್ಲ ಮಾಡ್ತೀವೋ ಅದನ್ನು ಕೂಡ ಅವರು ಕೂತು ಅದನ್ನ ಪೇಷನ್ಸ್ ಇಂದ ಕೇಳಿ ಈ ಥರ, ಅಥವಾ ಅವರು ಕೂಡ ಅವರಲ್ಲಿ ಅವರ ಸಜೆಷನ್ಸ್ಗಳನ್ನ ಆ್ಯಡ್ ಮಾಡ್ತಾರೆ.
ಹ್ಮ್. ಹ್ಮ್, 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 ಹ್ಮ್.
ನೀವು ಈ ಥರ ಮಾಡಿದ್ರೆ ಚೆನ್ನಾಗಿರ್ಬೋದು ಅಥವಾ ಈ ಥರ ಮಾಡ್ಬೋದು ಅಥವಾ ಯಾವುದನ್ನು ಮಾಡಬಾರ್ದು.
ಹ್ಮ್, ಹ್ಮ್. ಹ್ಮ್, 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 ಹ್ಮ್. ಮಾಡಬಾರ್ದು ಅಂತ. ಹ್ಮ್.
ಆಮೇಲೆ ಸ್ವಲ್ಪ ಮನೆ ಕಡೆ ಟೈಮಿಂಗ್ಸ್ನ ಹೊರಗಡೆ ಹೋದಾಗಲಿ ಅಥವಾ ಏನೋ ಒಂದು ಅಭ್ಯಾಸ ಮಾಡುವಾಗ ಸ್ವಲ್ಪ ಟೈಮಿಂಗ್ಸ್ ಆ ಕಡೆ ಈ ಕಡೆ ಆಗುತ್ತೆ, ಊಟದ್ದಿರ್ಬೋದು ಅಥವಾ ಏನೇ, ಅದು ಎಲ್ಲ ರೀತಿಯಲ್ಲೂ ಸಪೋರ್ಟ್ ಮಾಡ್ತಾರೆ.
ಹ್ಮ್, ಹ್ಮ್. ಹ್ಮ್, ಹ್ಮ್, ಹ್ಮ್. ಹೌದು. ಹ್ಮ್.
ಆ್ಯಂಡ್ ಮೋಸ್ಟ್ ಇಂಪಾರ್ಟೆಂಟ್ ಅಂದರೆ ಅಟ್ಮೋಸ್ಟ್ ಕೇರ್.
ಹ್ಮ್, ಹ್ಮ್.
ಅವರಿಗೆ ತುಂಬ ಮಕ್ಕಳು ಅಂದ್ರೂ ಅಷ್ಟೇ, ಮನೆ ಫ್ಯಾಮಿಲಿ ಎಲ್ಲನೂ ತುಂಬ ಕೇರ್ ಆಗಿ ನೋಡ್ಕೋತಾರೆ.
ಮಕ್ಕಳು. ಹ್ಮ್, ಹ್ಮ್. ಕೇರ್.
And he is a very good person at heart and straightforward nature ಅವರು.
hmm, hmm. hmm, hmm. ಹೌದು, ಖಂಡಿತ.
ತುಂಬಾ ಆ್ಯಕ್ಚುಲಿ ಕೋಆಪ್ರೇಟಿವ್ ಆಗಿದ್ದಾರೆ.
ಹ್ಮ್, ಹ್ಮ್. ಹ್ಮ್, ಹ್ಮ್.
ಸೊ ಇದೆಲ್ಲದಕ್ಕೂ ಎಲ್ಲ ಸಾಧನೆ ಮಾಡೋಕ್ಕೂ ಅವರೊಂದು ಮೇನ್ ರೀಸನ್ ಅಂತ ಹೇಳ್ಬೋದು.
ಹ್ಮ್, ಹ್ಮ್. ಹಾಂ, ಹಾಂ, ಹಾಂ. ಬ್ಯಾಕ್ ಬೋನ್ ಆಗಿ ನಿಂತಿದ್ದಾರೆ.
ಬ್ಯಾಕ್ ಬೋನ್ ಆಗಿದ್ದಾರೆ.
ಓಕೆ. ಅದೇ ರೀತಿಯಲ್ಲಿ ಅಪರ್ಣ ಅವರೇ, ನಿಮ್ಮ ಮುಂದಿನ ಕನಸುಗಳೇನು?
ಚಿಕ್ಕವರಿರುವಾಗ ಮಕ್ಕಳ ಆಗೋವರೆಗೂ ನಮ್ದಾದ ಕನಸುಗಳನ್ನ ಇಟ್ಕೊಂಡಿರ್ತೀವಿ.
ಹಾಂ, ಹಾಂ.
ಬಟ್ ಇವಾಗ ಸ್ವಲ್ಪ ನಮ್ಮ ಕನಸುಗಳ ಜೊತೆಗೆ ಮಕ್ಕಳದ್ದು ಆ್ಯಡ್ ಆಗಿದೆ.
ಮಕ್ಕಳ ಕನಸು.
ನಮ್ಮ ಮೇನ್ ಫೋಕಸ್ ಇವಾಗ ಮಕ್ಕಳಾಗಿದ್ದಾರೆ.
ಹ್ಮ್, ಹ್ಮ್, ಹ್ಮ್.
ಅಂದರೆ ಮಕ್ಕಳನ್ನ ಆದಷ್ಟು ಅಂದರೆ ಒಂದು ಒಳ್ಳೆ ವ್ಯಕ್ತಿಯಾಗಿ, ಒಂದು ಒಳ್ಳೆ ಆಸ್ತಿಯಾಗಿ ಸಮಾಜಕ್ಕೆ ಕೊಡಬೇಕು ಅನ್ನೋದು ನಮ್ಮ ಆಸೆ.
ಹ್ಮ್, ಹ್ಮ್. ಹ್ಮ್, ಹ್ಮ್. ಹೌದು, ಖಂಡಿತ. ಹ್ಮ್.
ಆ ದಿಕ್ಕಿನಲ್ಲಿ ನಮ್ಮ ಪ್ರಯತ್ನ ನಡೀತಾ ಇದೆ. ಸೊ ನಾವು ಕೂಡ ಪೋಷಕರ ಜವಾಬ್ದಾರಿಯಿಂದ ಅದನ್ನು ಮಾಡ್ತಾ ಇದ್ದೀವಿ.
ಹ್ಮ್, ಹ್ಮ್.
ಅಂದರೆ ನೀವು ಹೇಳ್ದಂಗೆ ಮಕ್ಕಳ ಮೂಲಕ ಇನ್ನಷ್ಟು ಕನಸುಗಳನ್ನು ಸಾಕಾರಗೊಳಿಸೋಣ ಅನ್ನೋದು ಆಸೆ.
ಹ್ಮ್. ಕನಸುಗಳನ್ನ ಸಾಗೋಣ ಅಂತ. ನಿಮ್ಮ ಒಬ್ಬರ ಕನಸಲ್ಲ ಇದು, ಎಲ್ಲ ಪೋಷಕರ ಕನಸು ಕೂಡ ಇದೇ ಆಗಿರತ್ತೆ, ಒಬ್ಬ ಆದರ್ಶ ವ್ಯಕ್ತಿಯಾಗಿ ಮಾಡಬೇಕು ಅಂತ ಹೇಳಿ.
ಹೌದು. ಆಮೇಲೆ ಸಮಾಜಕ್ಕೆ ಉಪಯುಕ್ತವಾದ ವ್ಯಕ್ತಿಗಳಾಗಬೇಕು ಅನ್ನೋದು ನಮ್ಮ ಆಸೆ.
ಹೌದು, ಖಂಡಿತ. ಹ್ಮ್.
ಓಕೆ, ಇದುವರೆಗೆ ತುಂಬ ಅದ್ಭುತವಾಗಿ ಆದರ್ಶ ಶಿಕ್ಷಕಿಯಾಗಿ, ಅದೇ ರೀತಿಯಲ್ಲಿ ಪೋಷಕರಾಗಿ ಯಾವೆಲ್ಲ ರೀತಿಯಲ್ಲಿ ಮಕ್ಕಳನ್ನು ನೋಡ್ಕೊಬೇಕು, ಮಾರ್ಗದರ್ಶನವನ್ನು ಕೊಡಬೇಕು ಅಂತ ಸಾಕಷ್ಟು ವಿಚಾರಗಳನ್ನು ನಮ್ಮೊಟ್ಟಿಗೆ ಹಂಚ್ಕೊಂಡಿದ್ದೀರಾ. ನಿಮಗೆ ನಮ್ಮ ನಿಲಯದ ಪರವಾಗಿ ಧನ್ಯವಾದಗಳು ಅಂತ ತಿಳಿಸ್ತಾ ಇದ್ದೀನಿ.
Thank you. ಮತ್ತೊಮ್ಮೆ ಸಮಸ್ತ ಶ್ರೋತೃಗಳಿಗೆ ಶಿಕ್ಷಕರ ದಿನಾಚರಣೆಯ ಹಾರ್ದಿಕ ಶುಭಾಶಯಗಳು.
ನಿಮಗೂ ಕೂಡ ಶಿಕ್ಷಕರ ದಿನಾಚರಣೆಯ ಶುಭಾಶಯಗಳು ಅಂತ ತಿಳಿಸ್ತಾ ಈ ಒಂದು ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೇನೆ. ಇಷ್ಟೊತ್ತು ನಮ್ಮೊಟ್ಟಿಗೆ ನಮ್ಮ ಜೊತೆಯಾಗಿದ್ದು ಅಪರ್ಣಾ ವೆಂಕಟೇಶ್ ಇವರಿಗೆ ನಿಲಯದ ಪರವಾಗಿ ತುಂಬ ಹೃದಯದ ಹಾರ್ದಿಕ ಶುಭಾಶಯಗಳು.
ಧನ್ಯವಾದಗಳು.
ಇದುವರೆಗೂ ಶಿಕ್ಷಕರ ದಿನಾಚರಣೆಯ ಅಂಗವಾಗಿ ಸಾಗರದ ಅಪರ್ಣಾ ವೆಂಕಟೇಶ್ ಅವರೊಂದಿಗೆ ಮಾತುಕತೆ ಕೇಳಿದಿರಿ. ಇವರನ್ನು ಮಾತನಾಡಿಸಿದವರು ನಂದಿನಿ ವೈಬಿ.